ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ
ಇರು ಗುರು, ನಿಮಿಷ ಬರ್ತೀನಿ. ಆಯಿತು ಆಯಿತು, ಇರ್ರಿ.
ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರೇ,
ತಳ್ಬೇಡ. ಆಯ್ತಣ್ಣ,
ಆರೋಗ್ಯ ಇಲಾಖೆಯ
ನಾನು ಇನ್ನೊಂದು ಕೇಳಿದೆ, ತಳ್ಬೇಕು.
ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ,
ಹಾಂ, ನಿಲ್ಲಲ್ಲ, ನಾನು ಸೈಡಲ್ಲಿ ನಿಂತಿದ್ದೀನಿ, ಫುಲ್ ಸೆಂಟ್ರ್ ಬಂದು ನಿಂತಿದ್ದೀನಿ.
ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಗೂ ಗ್ಯಾರಂಟಿ ಯೋಜನೆಗಳ ರಾಜ್ಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಆದಂಥ ಎಚ್ ಎಂ ರೇವಣ್ಣ ಅವರೇ, ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹರ್ಷ ಗುಪ್ತಾ ಅವರೇ, ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂಥ ಖ್ಯಾತ ಹಾಸ್ಯ ನಟರು ಆದಂಥ ಸಾಧು ಕೋಕಿಲ ಅವರೇ, ಇಲಾಖೆಯ ಇತರ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಸುಮಾರು ನೂರ ಐವತ್ತು ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ನೆರವೇರಿಸಿದೆ. ನಾನು ಜನವರಿ ತಿಂಗಳು ಈ ವರ್ಷದಲ್ಲಿ ಇದೇ ಕೆ ಸಿ ಜನರಲ್ ಆಸ್ಪತ್ರೆಗೆ ಬಂದಿದ್ದೆ. ಆಗ ಬಂದಿದ್ದಾಗ ದಿನೇಶ್ ಗುಂಡೂರಾವ್ ಈ ಕ್ಷೇತ್ರದ ಶಾಸಕರು ಮತ್ತು ಅವರೇ ಆರೋಗ್ಯ ಸಚಿವರಾಗಿದ್ದಾರೆ. ಅವರು ಒಂದು ಮನವಿಯನ್ನು ಮಾಡಿದ್ರು, ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಬೇಕು, ಬೋಧನಾ ಕಟ್ಟಡ ಮಾಡಬೇಕು, ಶವಾಗಾರ ಕಟ್ಟಡ ಮಾಡಬೇಕು, ನವೀನ ಮಾದರಿಯ ಅಡಿಗೆ ಮನೆ ಮಾಡಬೇಕು, ಲಾಂಡ್ರಿ ಕಟ್ಟಡ ಹಾಗೂ ವೈದ್ಯಕೀಯ ಘನತ್ಯಾಜ್ಯ ಘಟಕ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟಿದ್ದರು. ನನಗೆ ಹೆಲ್ತ್ ಮಿನಿಸ್ಟ್ರು ಆದರೆ ಈ ಕ್ಷೇತ್ರದ ಎಮ್ ಎಲ್ ಎ ಇಷ್ಟೆಲ್ಲ ಅನುಕೂಲ ಆಗ್ತವೆ ಅಂತ ಹೇಳಿದ್ರು.
ನಿದರ್ಶನ. ಅವರು ನಾನು ಅವತ್ತು ಬಂದಿದ್ದದ್ದು ಡಯಾಲಿಸಿಸ್ ಘಟಕ ಉದ್ಘಾಟನೆ ಮಾಡೋದು. ಆ ಸಂದರ್ಭದಲ್ಲಿ ಇದು ಒಂದು ಸಾರ್ವಜನಿಕ ಆಸ್ಪತ್ರೆ ಈ ಭಾಗದಲ್ಲಿ. ಇಲ್ಲಿ ಹೆಚ್ಚಾಗಿ ಬಡವರು, ಬಡ ರೋಗಿಗಳು ಬರ್ತಾರೆ, ಕೆಳ ಮಧ್ಯಮ ವರ್ಗದ ರೋಗಿಗಳು ಬರ್ತಾರೆ. ಇವರಿಗೆ ಆರೋಗ್ಯ ಸೇವೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇದೆ. ಅದಕ್ಕೆ ಒಂದು ಮಕ್ಕಳು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೇಕೇ ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಅವೆಲ್ಲ ಬೋಧನಾ ಕೊಠಡಿ, ಶವಾಗಾರ ಅವೆಲ್ಲ ಮಾಡಿಕೊಡ್ಲೇಬೇಕಾಗ್ತದೆ, ಮಾಡಬೇಕು ಅಂತ ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡಿದರು. ನಾನು ಸ್ಥಳದಲ್ಲೇ ಹೇಳಿದ್ದೆ, ಇದನ್ನು ಕ್ಯಾಬಿನೆಟ್ ಮುಂದೆ ತಗೊಬಂದು ಮಂಜೂರು ಮಾಡ್ಕೋಣ ಅಂತ ಹೇಳಿದ್ದೆ. ಹಾಗಾಗಿ ಅದು ಮಂಜೂರಾಗಿದೆ. ಮಂಜೂರಾಗಿ ಇವತ್ತು ಭೂಮಿ ಪೂಜೆ ಕೂಡ ಆಗಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ,
ಉದ್ಘಾಟನೆ ಆಗ್ಬೇಕು ಸರ್.
ಆ
ನಮ್ಮ ಕೈಯಲ್ಲಿ ಉದ್ಘಾಟನೆ ಆಗ್ಬೇಕು. ಉದ್ಘಾಟನೆ ತಮ್ಮ ಕೈಯಲ್ಲಿ ಆಗ್ಬೇಕು.
ಆ ಉದ್ಘಾಟನೆ
ನಿಮ್ಮ ಕೈಲೇ ಮಾಡ್ಸೋಣ ಉದ್ಘಾಟನೆ.
ನೋಡೋಣ, ಈಗ ಆದಷ್ಟು ಜಾಗ್ರತೆ ಮಾಡಿದ್ರೆ ನಾನೇ ಉದ್ಘಾಟನೆ ಮಾಡ್ತೀನಿ. ಅಂದ್ರೆ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಜಲ್ದಿ ಕೆಲಸ ಆಗ್ಲಿ ಅಂತ. ತಾಯಿ ಮಕ್ಕಳ ಆಸ್ಪತ್ರೆ ಜಲ್ದಿ ಆಗ್ಲಿ, ಬೋಧನಾ ವಿಭಾಗ ಜಲ್ದಿ ಆಗ್ಲಿ. ಒಂದು ಇದು ತೋರಿಸಿದ್ರು, ಮಾದರಿ ಕಟ್ಟಡ ಯಾವ ರೀತಿ ಇರ್ತದೆ ಅಂತೇಳಿ ತೋರಿಸಿದ್ರು. ಅದಾಗಬೇಕು. ಯಾಕೆಂತಂದ್ರೆ ಈ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ, ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ ಇದೊಂದೇ ಆಸ್ಪತ್ರೆ ಇರೋದು. ಬೋರಿಂಗ್ ಆಸ್ಪತ್ರೆ, ಆಮೇಲೆ ಇನ್ನೊಂದು ವಿಕ್ಟೋರಿಯಾ ಆಸ್ಪತ್ರೆ. ಅದು ಬಿಟ್ಟರೆ ಇದೇನೆ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ. ಬೋರಿಂಗ್ ಆಸ್ಪತ್ರೆನೂ ಕೂಡ, ವಿಕ್ಟೋರಿಯಾ ಆಸ್ಪತ್ರೆನೂ ಕೂಡ ಮೆಡಿಕಲ್ ಕಾಲೇಜಿದೆ ಆದರೆ ಸಂಪೂರ್ಣ ಆರೋಗ್ಯ ಇಲಾಖೆಯಲ್ಲೇ ಇರ್ತಕ್ಕಂಥದ್ದು ಈ ಆಸ್ಪತ್ರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತಂದ್ರೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳು ಡೆಡಿಕೇಟೆಡ್ ಆಗಿ ಜನಸೇವೆ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸಬೇಕು. ಡೆಡಿಕೇಟೆಡ್ ಸರ್ವಿಸ್ ಮಾಡ್ತಕ್ಕಂಥದ್ದು. ಡಾಕ್ಟರ್ಗಳು ಸ್ವಲ್ಪ ಚಿಕಿತ್ಸೆ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಅಂದರೆ ಸಾಯೋ ರೀತಿ ಚಿಕಿತ್ಸೆ ಮಾಡಬಾರ್ದು. ಚಿಕಿತ್ಸೆ ಆದರೆ ಬಂದ ಪೇಷಂಟ್ಗಳ ಜೊತೆಯಲ್ಲಿ ಸೌಹಾರ್ದಯುತವಾಗಿ ಮಾತಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸಬೇಕು. ಸಂಪೂರ್ಣವಾಗಿ ಅವರ ಕಷ್ಟಗಳನ್ನು ಕೇಳ್ತಕ್ಕಂಥ ಪ್ರವೃತ್ತಿ ಬೆಳೆಸಬೇಕು. ಅಷ್ಟಕ್ಕೆ ಭಾಳ ಕಾಯಿಲೆಗಳು ವಾಸಿಯಾಗ್ಬಿಡ್ತವೆ, ಆ? ಅಲ್ವಾ? ಆಮೇಲೆ ಶ್ರೀಮಂತರು ಈಗ ಖಾಸಗಿ ಆಸ್ಪತ್ರೆಗೆಲ್ಲ ಹೋಯ್ತಾರೆ, ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು? ನಮ್ಮದು ತಪ್ಪಿದೆ ಅಂತ ಇಟ್ಕೊಳ್ಳೋಣ. ನಾನು ಡಿ ಕೆ ಶಿವಕುಮಾರು, the Dinesh Gundu Rao ಗೊತ್ತಿಲ್ಲ ನನಗೆ, ಸರ್ಕಾರಿ ಆಸ್ಪತ್ರೆ ಇದಾವೆ ಗೊತ್ತಿಲ್ಲ, ಮೇಲೆ ಬರೋದಿಲ್ಲ. ಸೊ ಹಂಗಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ನಾನು ಇವತ್ತಿನವರೆಗೆ ಆಸ್ಪತ್ರೆಗೆ ಹೋಗಿರೋದು ಖಾಸಗಿ ಆಸ್ಪತ್ರೆಗೆ. ಅದು ನಮ್ಮ ತಪ್ಪು. ಖಾಸಗಿ ಆಸ್ಪತ್ರೆಗಳು ರೀತಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಕೂಡ ಇರಬೇಕು. ಆಗಿದ್ದಾಗ ಮಾತ್ರ ಬಡವರಿಗೆ ಉತ್ತಮವಾದಂಥ ಆರೋಗ್ಯ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ನನಗೆ ಇರೋ ಅನುಭವದ ಪ್ರಕಾರ ಖಾಸಗಿ ಆಸ್ಪತ್ರೆ ಇರತಕ್ಕಂಥ ಡಾಕ್ಟರ್ಗಳಿಗಿಂತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳು ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ. ನನ್ನ ಪ್ರಕಾರ ಹೆಚ್ಚು ಎಕ್ಸ್ಪೀರಿಯನ್ಸ್ ಇವ್ರಿಗೆ ಆಗೋದು ಅಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳಿದಾರಲ್ಲ, ಇವ್ರಿಗೆ ಬರೋಷ್ಟು ಅನುಭವ ಸರ್ಕಾರಿ ಖಾಸಗಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳಿಗೆ ಬರಲ್ಲ. ಅದಕ್ಕೋಸ್ಕರ ಒಂದೇ ಒಂದು ಏನಪ್ಪ ಅಂತಂದ್ರೆ, ನಿಮಗೆಲ್ಲ ಕೆಲಸ ಮಾಡಿ ಸಾಕಾಗ್ಬೋದು, ಆದರೆ ಯಾವುದೇ ಕಾರಣಕ್ಕೆ ಬೇಸರ ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಬಾರ್ದು. ಅದಕ್ಕೆ ನಿಮ್ಮನ್ನ ದೇವ್ರಿಗೆ ಸಮಾನರು ಅಂತ ಕಾಣ್ತೀವಿ ಅಲ್ವಾ? ಡಾಕ್ಟರ್ಗಳಿಗೆ ಒಂದು ಸಾರಿ ರೋಗಿನ ವಾಸ್ ಅವ್ರ ಅವ್ರ ಕಷ್ಟನ ನೀವು ಪರಿಹರಿಸ್ಬಿಟ್ರೆ, ರೋಗ ಕಾಯಿಲೆ ವಾಸಿ ಮಾಡಿಬಿಟ್ರೆ, ನಿಮ್ಮನ್ನೆಲ್ಲ ಯಾವಾಗಲೂ ಕೂಡ ಇಡೀ ಜೀವನದುದ್ದಕ್ಕೂ ಕೂಡ ನೆನ್ಕೊಳ್ತಾರೆ ಅಲ್ವಾ? ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದ್ರೆ, ಇದು ಒಂದು ಶ್ರೇಷ್ಠ ವೃತ್ತಿ, ಡಾಕ್ಟರ್ ವೃತ್ತಿ ಇದೆಯಲ್ಲ, ಶ್ರೇಷ್ಠ ವೃತ್ತಿ, ಮನುಕುಲಕ್ಕೆ ದೊಡ್ಡ ಸೇವೆಯನ್ನು ಮಾಡ್ತಕ್ಕಂಥ. ಅದಕ್ಕೋಸ್ಕರ ಡೆಡಿ ಡಾಕ್ಟರ್ಗಳು ಡೆಡಿಕೇಶನ್ನಿಂದ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ ಭಾಳ ಒಳ್ಳೇದಾಗ್ತದೆ. ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ಗಳು ಈ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳೇಬೇಕು. ಆಗ ಮಾತ್ರ ಸರ್ಕಾರ ಏನೇ ಸವಲತ್ತುಗಳು ಕೊಟ್ಟರು ಕೂಡ, ನಾವು ಏನೇ ಹೊಸ ಹೊಸ ಸೌಲಭ್ಯಗಳನ್ನು ಉದ್ಘ ಒದಗಿಸ್ಕೊಟ್ರು ಕೂಡ ಅವು ಉಪಯೋಗಕ್ಕೆ ಬರಲ್ಲ. ನಾನು ಅನೇಕ ಆಸ್ಪತ್ರೆಗಳು ನೋಡಿದ್ದೀನಿ, ತಾಲೂಕು ಆಸ್ಪತ್ರೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಮೇಂಟೆನೆನ್ಸ್ ಕೂಡ ಮಾಡಿರೋದಿಲ್ಲ. ಅದಾಗಬಾರ್ದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೇಂಟೆನೆನ್ಸ್ ಕೂಡ ಇರಬಾರ್ದು. ಇಲ್ಲಿ ಒಂದು ಚಿತ್ರ ತೋರಿಸಿದ್ರು, ಭಾಳ ಕ್ಲೀನಾಗಿ ಕಾಣಿಸುತ್ತೆ, ಅದೇ ಥರ ಇರಬೇಕಲ್ಲ. ನಾವು ಯಾವಾಗಲೂ ಜಯದೇವ ಆಸ್ಪತ್ರೆನ ಸಾಮಾನ್ಯವಾಗಿ ಪ್ರಸ್ತಾಪ ಮಾಡ್ತಾ ಇರ್ತೀವಿ, ಜಯದೇವ ಆಸ್ಪತ್ರೆಯಲ್ಲಿ ಚೆನ್ನಾಗಿದೆ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಖಾಸಗಿ ಆಸ್ಪತ್ರೆಗಳು ಕೂಡ, I mean ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ, ಅದು ಸರ್ಕಾರಿ ಆಸ್ಪತ್ರೆನೇ, ಅಲ್ಲಿ ಯಾರು ಕೆಲಸ ಮಾಡ್ತಾರೆ. ಈಗ ಇಲ್ಲಿ ಎಂಥದ್ದು ಕೆ ಸಿ ಜನರಲ್ ಆಸ್ಪತ್ರೆ, ಕೆ ಸಿ ಜನರಲ್ ಆಸ್ಪತ್ರೆಗೆ ಸೂಪರಿಂಟೆಂಡೆಂಟ್ ಯಾರು ಕೆಲಸ ಮಾಡ್ತಾರೆ, ಅವ್ರ ಜವಾಬ್ದಾರಿ ಅಲ್ವಾ? ಆ ಜವಾಬ್ದಾರಿ ತಗೋಬೇಕು. ಅಡ್ಮಿನಿಸ್ಟ್ರೇಷನ್ಗೆ ಹೆಚ್ಚು ಒತ್ತು ಕೊಡಬೇಕು, ಕ್ಲೀನ್ಲಿನೆಸ್ಗೆ ಹೆಚ್ಚು ಒತ್ತು ಕೊಡಬೇಕು. ರೋಗಿಗಳು ಬಂದಾಗ ಚೆನ್ನಾಗಿ ಮಾತಾಡಿಸ್ತಕ್ಕಂಥದ್ದು ನಿಮ್ಮ ಕೆಲಸ ಮಾಡಬೇಕು, ಅದು ಮಾಡಬೇಕು. ಆಗ ಮಾತ್ರ ಆಗ ಮಾತ್ರ ನಾವು ಹೆಚ್ಚು ಸವಲತ್ತುಗಳನ್ನು, ಈಗ ಇವೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಈಗ ತಾಯಿ ಮಕ್ಕಳ ಆಸ್ಪತ್ರೆ ಮಾಡ್ತಾ ಇದ್ದೀವಿ, ಬೋಧನಾ ಕಟ್ಟಡ ಮಾಡ್ತಿದ್ದೀವಿ, ಶವಾಗಾರ ಮಾಡ್ಕೊಡ್ತೀವಿ, ಎಂಥದ್ದು ಅಡುಗೆ ಮನೆ, ಸುಸಜ್ಜಿತವಾದಂಥ ಆಧುನಿಕ ಸೌಲಭ್ಯಗಳಿರ್ತಕ್ಕಂಥ ಅಡುಗೆ ಮನೆ ಮಾಡಿಕೊಡ್ತೀವಿ. ಮತ್ತು ಊಟನೇ ಚೆನ್ನಾಗಿಲ್ಲದ್ರೆ ಏನು ಮಾಡೋದು? ಒಳ್ಳೆಯ ಅಡುಗೆ ಮನೆ ಮಾಡಿಬಿಟ್ಟು ಊಟ ಚೆನ್ನಾಗಿಲ್ಲದೆ ಹೋದ್ರೆ ಅಲ್ಲಿ ರೋಗಿಗಳಿಗೆ, ಭಾಳ ಮುಖ್ಯವಾಗಿ ರೋಗಿಗಳಿಗೆ ಊಟ ಚೆನ್ನಾಗಿ ಕೊಡಬೇಕು. ಆರೋಗ್ಯ ಪೌಷ್ಟಿಕವಾದಂಥ ಆಹಾರವನ್ನು ಕೊಡ್ತಕ್ಕಂಥದ್ದನ್ನು. ಭಾಳ ಜನ ಎಲ್ಲರೂ ಕೂಡ ಮನೆಯಿಂದ ತರಿಸ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಆಸ್ಪತ್ರೆಗಳಲ್ಲಿ ಕೊಡ್ತಕ್ಕಂಥ ಊಟ ಇದೆಯಲ್ಲ, ಅದನ್ನು ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ.
ಅದಕ್ಕೆ ಪೌಷ್ಟಿಕ ಆಹಾರ ಕೊಡಲಿಕ್ಕೆ ಏನೇನು ಬೇಕು, ಏನೇನು ಸವಲತ್ತುಗಳನ್ನು ಒದಗಿಸ್ಕೊಡ್ಬೇಕು, ಅದೆಲ್ಲ ಒದಗಿಸ್ಕೊಳ್ಳೋಣ, ಅದೆಲ್ಲ ಒದಗಿಸ್ಕೊಳ್ಳೋಣ. ಆದರೆ ನೀವು ಒಳ್ಳೆ ಊಟ ಹಾಕ್ದೆ ಹೋದರೆ ಪ್ರಯೋಜನ ಏನಾಗುತ್ತೆ? ಅಡಿಗೆ ಮನೆ ಭಾಳ ಚೆನ್ನಾಗಿ ಮಾಡಿಬಿಟ್ಟು ಅಲ್ಲಿ ಊಟನೇ ಯಾಕೆ ಚೆನ್ನಾಗಿಲ್ಲದೆ ಹೋದರೆ, ಅದಕ್ಕೋಸ್ಕರ ಊಟ ಚೆನ್ನಾಗಿರ್ಬೇಕು. ಸೊ ಆ ಕೆಲಸ ಮಾಡಬೇಕು. ಡಾಕ್ಟ್ರುಗಳು ಭಾಳ ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ಸೊ ಈಗಾಗಲೇ ನಮ್ಮ ಆರೋಗ್ಯ ಸಚಿವರೆಲ್ಲ ಹೇಳಿದ್ದಾರೆ, ದಿನೇಶ್ ಗುಂಡೂರಾವ್ ಅವರು, ನಾವು ಏನೇನು ಸೌಲಭ್ಯಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಮಾಡ್ತಾ ಇದ್ದೀವಿ, ಹೊಸ ಹೊಸ ಪ್ರಯತ್ನಗಳನ್ನು ಏನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಸೊ ನಾವು ಎಲ್ಲ ಡಿಸ್ಟಿಕ್ ಆಸ್ಪತ್ರೆಗಳಲ್ಲಿ ಕೀಮೋಥೆರಪಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕಂತಂದರೆ ನಾವು ಬಂದ ಮೇಲೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಡಯಾಲಿಸಿಸ್ ಕೇಂದ್ರಗಳನ್ನು ಮಾಡ್ತೀವಿ. ಹಿಂದೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಡಯಾಲಿಸಿಸ್. ಈಗ ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಈ ಸಕ್ಕರೆ ಕಾಯಿಲೆ ಸರಿಯಾಗಿ ನಿಯಂತ್ರಣ ಮಾಡ್ಕೊಳ್ಳದೇನೆ ಡಯಾಲಿಸಿಸ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಇದೆ ಅಲ್ವಾ? ಹಾಂ, ಹೌದಲ್ವಾ? ಹಾಂ. ಸೊ ಅದಕ್ಕೋಸ್ಕರ ಎಲ್ಲ ಹತ್ತಿರದಲ್ಲಿ ಸಿಗಬೇಕು, ಹತ್ತಿರದಲ್ಲಿ ಸಿಗಬೇಕು. ಅದಕ್ಕೋಸ್ಕರವಾಗಿ ನಾವು ಡಯಾಲಿಸಿಸ್ ಸೆಂಟರ್ಗಳನ್ನು ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ ಪ್ರೊವೈಡ್ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈಗ ಟ್ರಾಮಾ ಸೆಂಟರ್ಗಳು, ಆಕ್ಸಿಡೆಂಟ್ಗಳಾಗ್ತವೆ, ಹತ್ತಿರದ ಆಸ್ಪತ್ರೆಯಲ್ಲಿ ಇದ್ದರೆ ತಾನೇ ನಿಮಗೆ ಚಿಕಿತ್ಸೆ ಸಿಗಲಿಕ್ಕೆ ಅನುಕೂಲ ಆಗ್ತದೆ. ಯಾಕಂತಂದರೆ ಗೋಲ್ಡನ್ ಅವರ್ ಅಂತ ಕರಿತೀವಿ ನಾವು, ಗೋಲ್ಡನ್ ಅವರ್ ಅಂತ ಕರಿತೀವಿ. ಆ ಒಂದು ಗಂಟೆ ಒಳಗಡೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಸಿಗದೆ ಹೋದರೆ ಪ್ರಾಣ ಹೋಗ್ಬಿಡುತ್ತೆ, ಪ್ರಾಣ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಪ್ರಾಣ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಸಂದರ್ಭಗಳಲ್ಲಿ ಪ್ರಾಣ ಉಳಿಸೋದಿದೆಯಲ್ಲ, ಅದು ಬಹಳ ಮುಖ್ಯ. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ, ಸ್ವಲ್ಪ ವಿಳಂಬ ಮಾಡಿದ್ರೆ ಪ್ರಾಣ ಉಳಿಸೋದು ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಗೋಲ್ಡನ್ ಅವರ್ ಅಂತ ಕರೀತಾರೆ. ಇದನ್ನ ಉಪಯೋಗಿಸ್ಕೊಂಡು ಹತ್ತಿರದಲ್ಲಿ ಟ್ರಾಮಾ ಸೆಂಟರ್ಗಳಿದ್ದರೆ ಇದನ್ನ ಆಕ್ಸಿಡೆಂಟ್ ಆದವರನ್ನ ಬದುಕಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಈಗ ತಾನೇ ಡೈರೆಕ್ಟರ್ ಆಫ್ ಜಯದೇವದವ್ರಿಗೆ ಮಾತಾಡ್ದೆ, ಡೈರೆಕ್ಟರ್ ಜಯದೇವದವ್ರಿಗೆ ಮಾತಾಡ್ದೆ. ಐದು ಗಂಟೆವರೆಗೆ ಮಾತ್ರ ಚಿಕಿತ್ಸೆ ಇರ್ತದೆ. ಆಂಜಿಯೋಗ್ರಾಮ್ ಇರ್ಬೋದು, ಆಂಜಿಯೋಪ್ಲಾಸ್ಟಿ ಇರ್ಬೋದು, ಆಪರೇಷನ್ ಮಾಡೋದಿರ್ಬೋದು, ಇವೆಲ್ಲ ಇರ್ತದೆ.
Out patient out patient
Angiogram, angioplasty.
ಅದು ಇರ್ತದೆ. ಎಮರ್ಜೆನ್ಸಿ ಇದ್ದಾಗ ಮಾತ್ರ ಮಾಡ್ತಾರೆ ಇಪ್ಪತ್ನಾಲ್ಕು ಗಂಟೆ. ಅದಕ್ಕೆ ನಾನು ಹೇಳಿದೆ, ನಿಮಗೆ ಸಿಬ್ಬಂದಿ ಕೊಡೋಣ, ಇಪ್ಪತ್ನಾಲ್ಕು ಗಂಟೆನೂ ಕೂಡ ಜಯದೇವ ತೆರೆದಿರ್ಬೇಕು ಅಂತ. All the twenty four hours ಸಿಬ್ಬಂದಿ ಕೊಡೋಣ, ಡಾಕ್ಟರ್ಗಳು ಕೊಡೋಣ, ಅದಕ್ಕೆ ಬೇಕಾದಂಥ ನರ್ಸ್ಗಳು ಕೊಡೋಣ, ಅಥವಾ ಇನ್ಯಾರು ಕೆಲಸ ಮಾಡ್ತಕ್ಕಂಥ ಮ್ಯಾನ್ ಪವರ್ ಕೊಡೋಣ, ಅವೆಲ್ಲ ಮಾಡೋಣ. ಆದರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಈಗ ಹೃದಯ ಕಾಯಿಲೆಗಳು ಕೂಡ ಜಾಸ್ತಿ ಆಗಿದೆ. ಈ ಶುಗರ್ ಇರೋರಿಗೆ ಹಾರ್ಟ್ ಡಿಸೀಸ್ಗಳು ಬಂದ್ಬಿಡ್ತವೆ. ನಿಮಗೆ ಸಕಾಲದಲ್ಲಿ ಅಟೆಂಡ್ ಮಾಡದೆ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಆಂಜಿಯೋಗ್ರಾಮ್ ಮಾಡೋದು, ಆಂಜಿಯೋಪ್ಲಾಸ್ಟಿ ಮಾಡೋದು, ಆಪರೇಷನ್ ಮಾಡಿ. ಈಗೆಲ್ಲ ವಿಜ್ಞಾನ ಬಹಳ ಬೆಳವಣಿಗೆ ಮಾಡ್ಬಿಟ್ಟು ಈಗ ಎಲ್ಲ ರೊಬಾಟಿಕ್ ಆಪರೇಷನ್ಗಳು ಬಂದ್ಬಿಟ್ಟಿದ್ದಾವೆ ಅಲ್ವಾ? ಈಗೆಲ್ಲ ರಕ್ತ ಮಾಂಸ ಎಲ್ಲ ಇಲ್ವೇ ಇಲ್ಲ ಈಗ. ಹಾಗೇನೆ ರೊಬೋಟಿಕ್ ಆಪರೇಷನ್ಗಳು ಬಂದ್ಬಿಟ್ಟಿದ್ದಾವೆ. ಆ ರೊಬೋಟಿಕ್ ಆಪರೇಷನ್ಗಳು ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಈ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಗೊತ್ತಾಯ್ತಲ್ಲ? ರೊಬೋಟಿಕ್ ಆಪರೇಷನ್ಗಳೀಗ ಬಂದ್ಬಿಟ್ಟಿದ್ದಾವೆ. ಈ ಏನು ಈಗ ಎಂಥದ್ದು ಕಟ್ ಮಾಡ್ಬೇಕಾದ ಅಗತ್ಯನೇ ಇಲ್ಲ. ಒಂದು ಈಗ ಒಂದು ಕಾಲದಲ್ಲಿ ಎಂಥದ್ದು ಅರೆ ಪ್ರಜ್ಞೆ ಮಾಡ್ತಾರೆ, ಎಂಥದ್ದು ಅನಸ್ತೀಸಿಯಾ, ಅದು ಇರಲೇ ಇಲ್ಲ, ಹಾಗೆ ಕಟ್ ಮಾಡ್ಬಿಡ್ತಿದ್ರು ಆಪರೇಷನ್.
Robotic ಇದೆ
ಕುದ್ವಾಯಿನಲ್ಲಿ ಇದೆಯಾ? ಅದು ಆಯ್ತು ರೀ, ಎಲ್ಲ ಬರೀ ಕುದ್ವಾಯಿನಲ್ಲಿ ಇದ್ರಾಗಲ್ಲ, ಎಲ್ಲ ಕಡೆ ಇರಬೇಕು.
ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿದ್ದಾರೆ.
ಇಲ್ಲೂ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲೂ ಇರ್ಬೇಕು. ಸೊ ಇಲ್ಲಿ ಡಾಕ್ಟರ್ಗಳು ಅದು ಟ್ರೈನಿಂಗ್ ಆಗಬೇಕು. ಆ ಡಾಕ್ಟರ್ಗಳಂತ ಯಾರು ಆಪರೇಷನ್ ಎಂ ಎಸ್ ಮಾಡಿರ್ತಾರಲ್ಲ, ಮಾಸ್ಟರ್ ಆಫ್ ಸರ್ಜರಿ ಮಾಡಿರ್ತಾರಲ್ಲ, ಅವರಿಗೆ ಟ್ರೈನಿಂಗ್ ಕೊಟ್ಟು ರೊಬ್ಯಾಟಿಕ್ನಲ್ಲೂ ಕೂಡ ಅವ್ರಿಗೆ ಪರಿಣಿತಿಯನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಲ್ವಾ? ಮತ್ತೆ ಬಡವರಿಗೆ ಹೆಂಗ್ ಸಿಗ್ತದೆ? ನಾನು ಚೀಫ್ ಮಿನಿಸ್ಟರ್ ಆಗಿ ನೋಡ್ತಾ ಇರ್ತೀನಿ, ನನಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ದುಡ್ಡು ಕೊಡಿ ಅಂತ ತಗೊಬರ್ತಾರೆ. ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ, ನಲ್ವತ್ತು ಲಕ್ಷ ಹಿಂಗೆಲ್ಲ ಬಿಲ್ ಮಾಡ್ಬಿಟ್ಟಿರ್ತಾರೆ ಖಾಸಗಿ ಆಸ್ಪತ್ರೆಗಳು. ಎಲ್ಲಿಂದ ಕೊಡ್ತಾರೆ ಪಾಪ?
ನಾವು ಮ್ಯಾಕ್ಸಿಮಮ್ ಐದು ಲಕ್ಷ ಕೊಡ್ತೀವಿ. ಎಷ್ಟೇ ಲಕ್ಷ ಆಗಿದ್ರು ಕೂಡ ಐದು ಲಕ್ಷ ಕೊಡ್ತೀವಿ. ಇನ್ನು ಉಳಿದದೆಲ್ಲ ಮಾಡ್ಬೇಕಲ್ಲ. ನಾನು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಹಿಂಗೆಲ್ಲ ಕೊಡ್ತಾ ಇರ್ತೀವಿ. ಖಾಸಗಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಬಂದರೆ ಪಾಪ ಅದು ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲೇ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗೋದು ಕಡಿಮೆ ಆಗ್ತದೆ. ನಾನು ನೋಡ್ತಾ ಇದ್ದೀನಿ, ಪ್ರತಿ ದಿನ ಒಬ್ಬೊಬ್ರು ಎಮ್ ಎಲ್ ಎ ಇಷ್ಟಿಷ್ಟು ತಗೊಬಂದಿರ್ತಾರೆ. ರೇವಣ್ಣನು ತಗೊಬಂದಿದ್ದ ಒಂದಿಷ್ಟು.
ಬಳಗ ಜಾಸ್ತಿ ಅಣ್ಣ.
ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ, ಮ್ಯಾಕ್ಸಿಮಮ್ ಐದು ಲಕ್ಷ. ಸರ್ಕಾರ ಎಷ್ಟು ಕೊಡೋಕ್ಕಾಗತ್ತೆ? ಚೀಫ್ ಮಿನಿಸ್ಟರ್ ನಿಧಿಯಿಂದ, ಚೀಫ್ ಮಿನಿಸ್ಟರ್ ಪರಿಹಾರ ನಿಧಿಯಿಂದ ಕೊಡ್ತಕ್ಕಂಥ ಹಣ. ಅದಕ್ಕೆ ಇಂಥ ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲೇ ದೊರಕತಕ್ಕಂಥ ವ್ಯವಸ್ಥೆಯನ್ನು ಮಾಡಿ. ಈ ಮತ್ತೆ ಬೆಂಗಳೂರಿನಲ್ಲಿ ಪಾಪ್ಯುಲೇಷನ್ ಬೆಳೀತಾ ಇದೆ. ಪಾಪ್ಯುಲೇಷನ್ ಬೆಳೀತದೆ ಅಂತಂದ್ರೆ ರೋಗಿಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ. ರೋಗಿಗಳ ಸಂಖ್ಯೆ ಜಾಸ್ತಿ ಆಯ್ತದೆ ಅಂದ್ರೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತವೆ. ಅದಕ್ಕೆ ಮೊನ್ನೆ ಎಲ್ಲ ಡಾಕ್ಟರ್ಗಳ ಸಂಬಳ ಎಲ್ಲ ಜಾಸ್ತಿ ಮಾಡಿದ್ರು ಅಲ್ವಾ?
ಆಗಿದೆ ಸರ್.
ಏನು ಅಶ್ವತ್ಥ ಎಲ್ಲ ಸಂಬಳ ಜಾಸ್ತಿ ಮಾಡಿದ್ರು, ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ. ಮತ್ತೆ ನೀವೆಲ್ಲರೂ ಕೂಡ ನಾನು ಎಲ್ಲ ಮನವಿ ಡಾಕ್ಟರ್ಗಳಲ್ಲಿ ಮನವಿ ಮಾಡೋದು ಏನು ಅಂತಂದ್ರೆ, ಸರ್ಕಾರಿ ಆಸ್ಪತ್ರೆಗಳು ನಿಮ್ಮ ಮೊದಲನೇ ಆದ್ಯತೆ ಆಗಬೇಕು. ಆಗ ಮಾತ್ರ ನಿಮಗೆ ನಿಮ್ಮ ಜನರ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಆಮೇಲೆ ಮುಗಿದ್ಮೇಲೆ ಕಾಲ್ ಮಾಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮ ಮೊದಲನೇ ಆದ್ಯತೆ.
ಬೆಂಗಳೂರಿಗೆ ಮೂರು ಆಸ್ಪತ್ರೆ, ಆನೇಕಲ್ಲು, ನೆಲಮಂಗಲ, ಬೆಂಗಳೂರಿಗೆ ಹೊಸಕೋಟೆ, ನೆಲಮಂಗಲ ಎಲ್ಲ
ಆ ಹ್ಮ್. ಆ ಆಮೇಲೆ ಈ ಸಾರಿ ಹೊಸಕೋಟೆ, ನೆಲಮಂಗಲ ಮತ್ತೆ ಆನೇಕಲ್ ಆ ಮೂರೂ ಕಡೆ ಹೊಸದಾಗಿ ಆಸ್ಪತ್ರೆಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೊಸ ತಾಲೂಕು ಆಸ್ಪತ್ರೆ
ತಾಲೂಕು ಮಟ್ಟದ ಆಸ್ಪತ್ರೆಗಳನ್ನ ಮಾಡ್ತಾ ಇದ್ದೀವಿ ಅಲ್ವಾ? ಏ ಏನ್ರಿ ಅದು ಸುತ್ತ ಏನ್ ಸುಮ್ಮನೆ ಕೂತಿದೆಯಲ್ಲ, ಮಾಡ್ರಿ.
ಮೂರಾಗಿದೆ.
ಅವ್ರು ಮೂರು ಕಡೆ ಬಜೆಟ್ನಲ್ಲಿ ಹೇಳ್ಬಿಟ್ಟಿದ್ದೀನಿ,
ಟೆಂಡರ್ ಕರೆದಿದ್ದೀವಿ,
ಬಜೆಟ್ನಲ್ಲಿ ಹೇಳ್ಬಿಟ್ಟಿದ್ದೀನಿ.
ಟೆಂಡರ್ ಕರೆದಾಗಿದೆ ಸರ್.
ಆ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರಿನಲ್ಲಿ ಎಲ್ರಿಗೂ ಕೂಡ ಇಡೀ ಕರ್ನಾಟಕಕ್ಕೆ ಸಿಗಬೇಕು, ಇಡೀ ದೇಶಕ್ಕೆ ಸಿಗಬೇಕು, ಅದು ಬೇರೆ ವಿಚಾರ. ಆದರೆ ಬೆಂಗಳೂರು ನಗರ ಜಾಸ್ತಿ ಜನಸಂಖ್ಯೆ ಇರ್ತಕ್ಕಂಥ ನಗರ, ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ, ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಸೊ ಅದರಿಂದ ಸರ್ಕಾರದ ಜವಾಬ್ದಾರಿ ಎಲ್ರಿಗೂ ಉತ್ತಮವಾದಂಥ ಆರೋಗ್ಯ ಸೇವೆಯನ್ನು ಒದಗಿಸ್ತಕ್ಕಂಥದ್ದು, ಉತ್ತಮವಾದಂಥ ಶಿಕ್ಷಣ, ಉತ್ತಮವಾದಂಥ ಆರೋಗ್ಯ ಸೇವೆ.
ಇದನ್ನ ಮಾಡಿಸ್ಬೇಕು, ಮಾಡಿಕೊಡ್ಬೇಕು. ಮತ್ತೆ ಕಾನೂನು ಸುವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಎಲ್ಲ ಪೊಲೀಸ್ನವರೆಲ್ಲ ತಿಳ್ಕೋಬೇಕು, ಕಾನೂನು ಸುವ್ಯವಸ್ಥೆ ಮಾಡಬೇಕು. ಹ್ಮ್ ಗೊತ್ತಾಯ್ತಾ? ಎಲ್ಲ ಪೊಲೀಸ್ನವರು ಕಾನೂನು ಸುವ್ಯವಸ್ಥೆ ಮಾಡಬೇಕು. ಕಾನೂನು ಸುವ್ಯವಸ್ಥೆ ಇಲ್ಲದೆ ಹೋದರೆ ಎಲ್ಲ ಸಮಾಜವೇ ಹದಗೆಟ್ಟು ಹೋಗ್ಬಿಡ್ತದೆ. ನೀವು ಪೊಲೀಸ್ನವ್ರು ಮನ್ಸು ಮಾಡಿದ್ರೆ ಕಾನೂನು ಸುವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಅನೇಕ ಸಾರಿ ಹೇಳ್ತಾ ಇರ್ತೀನಿ ಪೊಲೀಸ್ನವ್ರಿಗೆ, ಅಲ್ಲಿ ಇನ್ಸ್ಪೆಕ್ಟರ್ ಇರ್ತಾನಲ್ಲ ಸ್ಟೇಷನ್, ಯಾರು ಇಲ್ಲಿ ಇನ್ಸ್ಪೆಕ್ಟರ್ ಯಾರಪ್ಪ? ಯಾರ್ಯಾರ ಇನ್ಸ್ಪೆಕ್ಟ್ರು? ನೀನಾ? ಬಾಯಿಲ್ ನೀನು ಮನ್ಸು ಮಾಡಿದ್ರೆ ಈ ಸ್ಟೇಷನ್, ನಿನ್ನ ಸ್ಟೇಷನ್ ವ್ಯಾಪ್ತಿನಲ್ಲಿ ಬರ್ತಾವಲ್ಲ ಎಲ್ಲ ಅಪರಾಧಗಳನ್ನೆಲ್ಲ ಕಡಿಮೆ ಮಾಡ್ಬೋದು. ಅಪರಾಧನೆಲ್ಲ ಮುಕ್ತ ಮಾಡೋಕ್ಕಾಗಲ್ಲ, ಅಪರಾಧಗಳನ್ನೆಲ್ಲ ಕಮ್ಮಿ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಇನ್ಸ್ಪೆಕ್ಟರ್ಗಳು, ಎಲ್ಲ ಎಸ್ ಪಿಗಳು, ಯಾರು ಎಸ್ ಪಿ ಇಲ್ಲಿ? ಡಿ ಸಿ ಪಿ ನೀನು ಹಿಂದಕ್ಕೆ ನಿಂತ್ಕೊಂಡಿದ್ದೀನಿ ನೀನು, ಗೊತ್ತಾಯ್ತೇನೆ? ಸ್ಟೇಷನ್ಗೆಲ್ಲ ವಿಸಿಟ್ ಮಾಡ್ತಾ ಇದೀಯಾ? ಸಿ, ಇವೆಲ್ಲವೂ ಕೂಡ ಸರ್ಕಾರಿ ವ್ಯವಸ್ಥೆ ಇರ್ತಕ್ಕಂಥದ್ದೇ ಜನರಿಗೋಸ್ಕರ, ನಾವಿರ್ತಕ್ಕಂಥದ್ದು ಜನರಿಗೋಸ್ಕರ, ಸರ್ಕಾರಿ ನೌಕರರು ಇರ್ತಕ್ಕಂಥದ್ದು ಜನರಿಗೋಸ್ಕರ ಅಲ್ವಾ? ಆ? ನಾವೆಲ್ಲ ಬದುಕಿರೋದು ಯಾರ ಯಾರ ಹಣದಿಂದ? ಜನರ ಹಣ ಅಲ್ವಾ? ಆ? ಜನರಿಗೋಸ್ಕರ ನಾವೆಲ್ಲ ಕೆಲಸ ಮಾಡಬೇಕು. ಮಾಡೋಕ್ಕಾಗದೆ ಬಿಟ್ಬಿಡ್ಬೇಕು ಅಲ್ವಾ? ಅಷ್ಟು ಮಾಡಿ ಅಂತ ಹೇಳ್ತಾ ನನಗೆ ಈ, ಇವತ್ತು ಈ ಭೂಮಿ ಪೂಜೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದ್ದಕ್ಕೆ ಹೆಲ್ತ್ ಡಿಪಾರ್ಟ್ಮೆಂಟ್ನವರಿಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಆದಷ್ಟು ಜಾಗ್ರತೆ, ಆ ಕಟ್ಟಡ ನಿರ್ಮಾಣ ಆಗಿ ಜನರಿಗೆ ಉಪಯೋಗ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.